ಹಾಯ್, ಕೆಮ್ಮದ ಖುಷಿ ರಾತ್ರಿಯಿಂದ. ಇವತ್ತು ನಾವು ಹುಬ್ಳಿ ರೇಲ್ವೆ ಮ್ಯೂಸಿಯಂಗೆ ಬಂದಿವಿ.
ಇಬ್ರು ದೊಡ್ಡವರು, ಒಂದು ಮಗು.
ದೊಡ್ಡವರಿಗೆ ಎಂಟ್ರಿ ಫೀ ಐವತ್ತು ರೂಪಾಯಿ ಇತ್ರ, ಚಿಕ್ಕ ಮಕ್ಕಳಿಗೆ ಇಪ್ಪತ್ತೇನೋ ಮೂವತ್ತು ರೂಪಾಯಿ ಐತಿ. ಹಂಗೆ ಹೋಗ್ಬಿಡ್ತಾರ ಹೇಳಾರ್ದ. ಹುಬ್ಬಳ್ಳಿಯ ರೈಲ್ವೆ ಮ್ಯೂಸಿಯಂಗೆ ಎಲ್ರಿಗೂ ಸ್ವಾಗತ. She is very excited. ಹಾಗಾಗಿ ನಾವು ಬರೋಕ್ಕಿಂತ ಮೊದಲು ನಮ್ಮನ್ನು ಬಿಟ್ಟು ಮುಂದೆ ಬಂದ್ಬಿಟ್ಟಾಳ. ಒಂಬತ್ತು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತರಲ್ಲಿ ಆರಂಭ ಆಗಿದೆ. ರಾಷ್ಟ್ರಕ್ಕೆ ಸಮರ್ಪಣೆ. ಹಾ ಕಂದ, ಟ್ರೈನ್ ಹೆಂಗಿರ್ತದ ಏನು ಎಲ್ಲದ ಬಾ. ಇದು ರೈಲ್ವೆ ಸ್ಟೇಷನ್ ಇದೆ, ಘಟಪ್ರಭಾ ಅಂತ ಬರ್ದಾರ. ಬಾ, ಈ ಟ್ರೈನಿಂಗ್ ಗಾಲಿ ಹಿಂಗಿರ್ತದಂತ ಗೊತ್ತಾ? ಅದು ಟ್ರೈನ್, ಟ್ರೈನಿನ ಗಾಲಿ ಇದಾವಲ್ಲ ಕೆಳಗಡೆ, ಅದು ಹಿಂಗದ ಗೊತ್ತಾ? ಇದ್ರ ಮೇಲೆ ಟ್ರೈನಿನ ಬೋಗಿ ಇರ್ತದ, ಬೋಗಿ ಅಂತಾರ ಅದಕ್ಕೆ.
ಅದು
ಎಲ್ಲಾನು ರಿಯಲ್ ಕಂದ.
ಪ್ಲಾಟ್ಫಾರ್ಮ್ ಇದು, ಪ್ಲಾಟ್ಫಾರ್ಮ್. ನಾವು ಟ್ರೈನಲ್ಲೂ ಕೂಡ ಹೋಗ್ತೀವಿ, ಟಾಯ್ ಟ್ರೈನಲ್ಲೂ ಟಾಯ್ ಟ್ರೈನಲ್ಲೂ ಕೂಡ ಹತ್ತನೇ.
ಛೋಟೆ ಪಾಪ ಇರ್ತಿರಲ್ಲ ನೀವು, ನಿಮ್ಗ ಆಟ ಆಡಕ್ ಗೊತ್ತಿರಲ್ಲ ನಮ್ಗೆ. ಬಾ, ಹತ್ತು ಹತ್ತು ಹತ್ತು. ಭಾಳ ದಿನದಿಂದ ಇಲ್ಲಿಗೆ ಬರ್ಬೇಕು ಅನ್ನೋದಿತ್ತು, ಆದ್ರೆ ಈಗ ಟೈಮ್ ಕೂಡ ಬಂತ. ಬಾಯ್, ಟಾಟಾ. ಇಷ್ಟ ಆಯ್ತಾ ಸರ್ಪ್ರೈಸ್? ಹ್ಯಾಪಿ? ಬಾ ನೋಡೋಣ ಬಾ.
ಆಮೇಲೆ ಆಡಿಸ್ತಾರಂತೆ.
ಹ್ಞೂ,
ಈ ಚೋಟ ಇದ್ದಾವು ನಂಗಿಲ್ಲ.
ಊಟದ ಟೈಮ್ ಆಗಿದ್ರಿಂದ ಎಲ್ಲರೂ ಊಟಕ್ಕೆ ಹೋಗಿದ್ರು, ಹಾಗಾಗಿ ಟಾಯ್ ಟ್ರೈನ್ನ ಆಮೇಲೆ ಆಡ್ತೇವಿ.
ಕರೆ ಕರೆನ ಹೋಗದ.
ಹಾಂ, ಇಲ್ಲ, ಅವ್ರು ನಮಗೆ ಹೋಗಿ ಬರ್ಲಿಕ್ಕೆ ನೋಡ್ಲಿಕ್ಕೆ ಇಟ್ಟಾರ. ಕರೆ ಕರೆನ ಟ್ರೈನ್ ಅವು. ನೋಡ್ದಿ ಇಲ್ಲಿ ಏನ್ ಮಾಡ್ತಿ? ಕಲರ್ ಕಲರ್ ಮಾಡಾಕಿಟ್ಟಾರ ನೋಡಿ, ಈಗ ಮಾಡಾಕಿಟ್ಟಾರ ಅವ್ರ ಕಲರ್. ಬಿಡು ಬಿಡಿ ಬಿಡು, ಸ್ಮೆಲ್ ಆಗ್ತದ ಬಿಡವ್ವ.
ಯಾವ ಕಲರ್ ಇದು?
ಗೊತ್ತಿಲ್ಲವ ಯಾವ ಕಲರ್ದ
ಎಲ್ಲಿ? ರೆಡ್.
ನೋಡ್ದೆ ಹೆಂಗಿರ್ತದ ಟ್ರೈನ್? ಒಂದ್ ಮಾಡೆಲ್ ಇಟ್ಟಾರ. ಎಷ್ಟು ಕ್ಯೂರಿಯಾಸಿಟಿಯಿಂದ ಎಲ್ಲಾನು ನೋಡತ್ತಾಳ ಅಂದ್ರ ಅಷ್ಟ ಪ್ರಶ್ನೆನೂ ಕೇಳಾಕತ್ತಾಳ. ಇದು ಇಂಜಿನ್, ಇದು ಇಂಜಿನ್ ಇಲ್ಲಿರ್ತಾರ ಇಲ್ಲಿ.
ಇಲ್ಲಿ ಇರ್ತಾರೆ, ಎಲ್ಲಾರು ಇಲ್ಲೇ ಇರ್ತಾರೆ.
ಹದಿನೆಂಟುನೂರ ಮೂವತ್ತೇಳರಲ್ಲಿ ಭಾರತದ ಮೊದಲ ರೈಲು ರೆಡ್ ಹಿಲ್ಸ್ನಿಂದ ಚಿಂತಾದ್ರಿಪೇಟ್ ಸೇತುವೆಗೆ ಓಡ್ತಂತ. ಮದ್ರಾಸ್ನ್ಯಾಗ ರೋಡ್ ರಿಪೇರಿಗೆ ಬಳಸ್ತಿದ್ದಂಥ ಗೂಡ್ಸ್ ಟ್ರೈನ್ ಇದು.
ಮಂಡೇ
ಟ್ಯೂಸ್ಡೇ ಟ್ಯೂಸ್ಡೇ ಹಾಲಿಡೇ ಇದ್ದಂಗೆ ಐತಿ.
ಟ್ಯೂಸ್ಡೇ ಅಲ್ಲ, Monday Monday Holiday.
Monday holiday. ಹ್ಞೂ
ಮತ್ತೆ ಟ್ಯೂಸ್ಡೇಲಿಂತ್ರ ಥರ್ಸ್ಡೇ ತನಕ
ಹ್ಞೂ
twelve to seven.
Twelve to seven. Saturday and Sunday ಅಷ್ಟೇ twelve to eight. Thank you. <laughs> ಬೇಕಂದ ಎಂಟರ ತಕ್ಷಣ ಘಟಪ್ರಭಾ ಮ್ಯೂಸಿಯಂ ನಂಬರ್ ಒನ್. ಬಿಡೆ, ಅವೆಲ್ಲ ಇಡು, ಅವ್ರೇನೋ ಮಾಡ್ಲಿಕ್ಕೆ ಇಟ್ಟಾರ ಇಡು.
ಪೈಪ್.
ಸಣ್ಣ ಮಕ್ಕಳಿಂದ ದೊಡ್ಡವ್ರ ತನೂ ಒಂದು ಟ್ರೈನ್ ಹೋತಂದ್ರೆ ಎಲ್ಲರೂ ನಿಂತು ನೋಡ್ತಾರೆ. ಏನೋ ಒಂಥರ ಖುಷಿ ಮತ್ತು ಕ್ಯೂರಿಯಾಸಿಟಿ ಎರಡೂ ಇರ್ತೈತಿ. ಈ ಮ್ಯೂಸಿಯಂನಾಗ ನಾವು ರೈಲ್ವೆ ಹಿಸ್ಟ್ರಿನ ತಿಳ್ಕೊಬೋದು. ಹಿಂಗೆ ಎಂಟ್ರ್ ಆಗ್ತೀವಿ. ಎಂಟ್ರಾದ ತಕ್ಷಣ high hydraulic dead weight tester. ಇಲ್ಲಿ ಅಂಚೆ ಚೀಟಿ ಇದ್ದಾವ ನೋಡ್ರಿ. ಹದಿನೆಂಟುನೂರ ಐವತ್ಮೂರಾಗ ಇಂಡಿಯಾದ ಫಸ್ಟ್ ಟ್ರೈನನ್ನು ಓಡ್ತು. ಆದ್ರೆ ಹದಿನೆಂಟುನೂರ ಐವತ್ನಾಲ್ಕರಾಗ ಫಸ್ಟ್ ಪ್ಯಾಸೆಂಜರ್ ಟ್ರೈನು ಓಡ್ತು. Howrah to Hooghly, Vijayapura to Hubli ಹೆಂಗೆ ಬರ್ತದಂತ.
ಮತ್ತ ರೈಲ್ವೆ ಟ್ರ್ಯಾಕ್ ಇಲ್ಲಲ್ಲ?
ಇಲ್ಲ ಐತಲ್ಲ, ಇದ ರೈಲ್ವೆ ಟ್ರ್ಯಾಕ್, ಸಣ್ಣ ಲೈನ್ ಅದಾವಲ್ಲ.
ಹೌದು, ಮತ್ತ ಟ್ರೈನ್.
ಭಾರತೀಯ ರೈಲ್ವೆ, ಇಂಡಿಯನ್ ರೈಲ್ವೆದೊಳಗೆ ಒಟ್ಟು ಹತ್ತೊಂಬತ್ತು ರೈಲ್ವೆ ಝೋನ್ಸ್ ಅದಾವ. ನೈಋತ್ಯ ರೈಲ್ವೆದು ಹೆಡ್ ಕ್ವಾರ್ಟರ್ಸ್ ಬಂದು ನಮ್ಮ ಹುಬ್ಳಿ ಅನ್ನೋದು ನಮ್ಮ ಹೆಮ್ಮೆ ವಿಚಾರ. ಏಪ್ರಿಲ್ ಒಂದು ಎರಡು ಸಾವಿರದ ಮೂರರಂದು ನೈಋತ್ಯ ರೈಲ್ವೆ ಇಲ್ಲೇ ಆರಂಭ ಆಗೈತಿ.
ಕಂದ, ಎಲ್ಲಿಗೆ ಬಂದಿ? ಎಲ್ಲಿಗೆ ಬಂದೀವಿ? ನೀ ಮಲ್ಕೊಂಡು ಬಿಟ್ಟಿದ್ದಲ್ಲ. ಹ್ಞೂ,
ನಿದ್ದೆ ಹತ್ತಿತ್ತು.
ನೋಡಿ ಇಲ್ಲಿ ಟ್ರೈನ್. ಬಾ ಇಲ್ಲಿ ನೋಡಿ, ಇಲ್ಲೇ ಟ್ರೈನ್ ನೋಡಿ ಇಲ್ಲಿ. ಫಾಲ್ಸ್ ಆಬು ಹಿಂಗೆ ಬರ್ತದಂತ. ಒಂದ್ಸರಿ ಹೋಗೋಣ ನಾವು. ಹೋಗು. ಕ್ಲೋಸ್ ಐತೆ, ಆ ಕಡೆ ಓಪನ್ ಐದ ಬಾ.
ರೆಸ್ಟೋರೆಂಟ್ ಕೋಚು, ಥಿಯೇಟರ್ ಕೋಚು ಎರಡು ವರ್ಕಿಂಗ್ನಾಗಿಲ್ಲ. ಅವಕ್ಕೂ ಸಹಿತ ಸಪ್ರೇಟ್ ಟಿಕೆಟ್ ತಗೋಬೇಕು.
Restaurant coach, theatre coach.
ಈ ರೈಲ್ವೆ ಮ್ಯೂಸಿಯಂ ಗದಗ ಹುಬ್ಳಿ ರೋಡ್ನ್ಯಾಗ ಬರ್ತೈತಿ. ಅಲ್ಲೇ ಸಮೀಪ ಐತಿ ರೈಲ್ವೆ ಸ್ಟೇಷನ್ನಿಗೆ. ಪಟ್ಟಣ ಅರ್ಧ ದಿನದೊಳಗೆ ಎಲ್ಲಿಗೆ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗ್ಬೇಕಂದ್ರೆ railway museum is best option.
ನೈಋತ್ಯ ರೈಲ್ವೆನ್ಯಾಗ ಒಟ್ಟ ನಾಲ್ಕು ಡಿವಿಷನ್ ಅದಾವ: ಮೈಸೂರು, ಬೆಂಗಳೂರು, ಹುಬ್ಳಿ ಮತ್ತು ಕಲಬುರ್ಗಿ ಡಿವಿಷನ್. ನಮ್ಮ ರೈಲ್ವೆ ಹಿಸ್ಟ್ರಿ ಇಲ್ಲೇ ಗೊತ್ತಾಗತ್ತೆ. ಅಣ್ಣನಿಗೆ ಬಾಯ್ಲೆ. ಬಾಯ್ ಬಾಯ್. ಮಲ್ಕೊಂಡ್ಬಿಟ್ಟಿತ್ತು ನಮ್ಮ ಖುಷ್. ಸರ್ಪ್ರೈಸ್ ಇಲ್ಲ ಎದ್ದ ತಕ್ಷಣ ನಿಂಗೆ.
ಹುಬ್ಳಿ ರೇಲ್ವೆ ಮ್ಯೂಸಿಯಂ.
ಹ್ಮ್ ಸಮುದ್ರ ಇಲ್ಲ ಏನಿಲ್ಲ ರೈಲ್ವೆ ಮ್ಯೂಸಿಯಂನ್ಯಾಗ.
ಸಮುದ್ರ ಏನ್ ಬೇಕಾಗಿಲ್ಲ ಸ್ನೇಲಿಗೆ, ಎಲ್ಲಿ ಬೇಕಾದ್ರೂ ಇರ್ತವೆ.
ಹ್ಮ್ ಸಣ್ಣ ಸಣ್ಣ ಅಲ್ಲ, ಅವ್ನ್ ರಿಪೇರಿ ಮಾಡುವಾಗ ಹಂಗ ಅಲ್ಲಿ ಬರ್ದಾರ ನೋಡ, ಇಲ್ಲೆಲ್ಲ ಬರ್ದಾರ ನೋಡ. ಇಲ್ಲಿ ಬೋರ್ಡ್ ಐತಲ್ಲ, diesel wheel, wagon wheel, Nilgiri mountain railway coach wheel ಅಂತೆಲ್ಲ ಬರ್ದಾರ ನೋಡಿ, ಇಲ್ಲೆಲ್ಲ ಬರ್ದಾರ. ವೆರಿ ಗುಡ್ ಕಂದ, ಹಿಂಗ್ ಮಾಡ. ಹಾ, ಊಟ ಮುಗಿಸ್ಕೊಂಡು ಟಾಯ್ ಟ್ರೈನ್ ಅವ್ರು ಬಂದಾರ. ನಾವೀಗ ಟಾಯ್ ಟ್ರೈನ್ಯಾಗ ಹೋಗ್ತೇವಿ.
ಆಯ್ತು, ಚೆನ್ನಾಗೈತಾ?
ಟ್ರ್ಯಾಕು ಸಣ್ಣದೈತಿ, ಹಾಗಾಗಿ ಜರ್ನಿನೂ ಸಣ್ಣದ ಅನಸ್ತ. ಜನ ಜಾಸ್ತಿ ಬಂದಷ್ಟು ಇನ್ನೂ ಇಂಪ್ರೂವ್ಮೆಂಟ್ ಆಗ್ಬೋದು. ಸೊ ಜನ ಜಾಸ್ತಿ ಜಾಸ್ತಿ ಬರ್ರಿ.
ವಾವ್, ಇಲ್ಲ ತೆಗತ್ ನೋಡು.
ಅದನ್ನ ಹೆಸರೇನು?
ಎದ್ರ ಹೆಸರು?
ಇಂಜಿನ್.
ಇದ್ರ ಹೆಸರು ನೀನ್ ಇಂಜಿನ್ ಇದೆ. ಇವ್ರು ಹುಬ್ಬಳ್ಳಿ ಅವ್ರ. ಪಟಗ ಸುತ್ತಾರ, ಅಮ್ಮ ಸೀರೆ ಉಟ್ಟಾಳ, ತಾಳಿ ಹಾಕೊಂಡಾಳ. ಮುಟ್ಬೇಡಕಂದ. ಮಾಡ ಆಗಕತ್ತೈತಲ್ಲ, ಮಳಿ ಬರ್ತೈತನ.
ಯಾರಿದ್ದಾರ?
ಜನ ಇದ್ದಾರ ಅದ್ರಾಗ.
ಅಲ್ಲಿ ಇದು ಕರೆ ಕರೆನ ಇರ್ತದ.
ಇಲ್ಲ, ಸುಮ್ಮನೆ ಶೋ ಮಾಡ್ಲಿಕ್ಕೆ, ತೋರ್ಸ್ಲಿಕ್ಕೆ. ಇಲ್ಲ, ಹುಂಚಿಕಾಯಿ ಬಿಟ್ಟದ್ ನೋಡಿದ. ಹ್ಮ್ ಬಾ.
ಎಲ್ಲಿ ನೋಡಲ್ಲಿ ಎಲ್ಫೆಂಟ್ ಐತಿ.
ಹೌದ್ ನೋಡ, ಟಾರ್ಚ್ ನಡ್ಕೊಂಡೈತಿ.
ಪಾಲಿಶ್ ಆಗಿ
ಬೋಲುದ ಗಾರ್ಡ್ ಅಂತ ಅವನ ಹೆಸರು, ಬೋಲುದ ಗಾರ್ಡ್. ತಂದಾಗ ಏನೋ ಕೊಡ್ತೀನಿ ನೋಡಿಲ್ಲಿ, ತೋತೀನಿ ಇದ.
ತಿನ್ಬೇಕಾ?
ಹ್ಮ್ ತಿನ್ನ.
ಹುಂಚೆ ಹಣ್ಣಿನ ಗಿಡನೂ ಗೊತ್ತಿಲ್ಲ, ಹುಂಚೆ ಹಣ್ಣಿನ ತಪ್ಪಲ ಹೆಂಗಿರ್ತಂತ ಗೊತ್ತಿಲ್ಲ, ಅದನ್ನ ಟೇಸ್ಟ್ ಮಾಡಕ್ಕೆ ಕೊಟ್ಟೇನಿ. ಹುಣಸೆ ಗಿಡದ ಚಿಗುರ್ನ ಸಹಿತ ಹುಳಿ ಹುಳಿ.
ಹುಲಿ ಐತಿ.
ಹ್ಮ್ ಹುಂಚೆಣ್ಣ.
ಸಣ್ಣವರು ದೊಡ್ಡವರು ಅಂತೇನಿಲ್ಲ, ಇಡೀ ಫ್ಯಾಮ್ಲಿ ಕರ್ಕೊಂಡು ಬರ್ರಿ.
ಇದು ಮಲಪ್ರಭಾ, ಆಗ್ಲೇ ಹೋಗಿದ್ದ ಘಟಪ್ರಭಾ. ಟ್ರೈನ್ ಎಷ್ಟೇ ಟೈಪ್ ಇದ್ವಂತ.
ಎಷ್ಟೋ ವಿಷಯಗಳು ನಮಗೂ ಗೊತ್ತಿರಲಿಲ್ಲ, ಭಾಳ ಇಷ್ಟ ಆಯ್ತು ಈ ಜಾಗ.
ಹಲೋ ಹಲೋ, ಇಲ್ಲಿ ಪಾರ್ಸಲ್ ವೇಟ್ ಮಾಡೋದಿದು. ಇದು ತೂಕದ ಕಲ್ಲು ಗೊತ್ತಾ?
ಕುತ್ಕಲ್ಲು
ಮೇನ್ ರೋಡಿಗೆ ಐತಿ. Summer holidays, weekend, one day picnic, half day picnic ಅಂತೆಲ್ಲ ಮಕ್ಕಳನ್ನ ಕರ್ಕೊಂಬರ್ಬೋದು.
ಹ್ಮ್ ಕೂಡ. ಏ, ಬಿಸಿಲು ಬರುವಲ್ಲಿ ಕುಂದ್ರ ಬೇಡ, ನಡಿ ಕೂಡ.
ಕಲ್ಲು ಜೊತೆ.
ಗಲೀಜಿಲ್ಲ ಕುಂದ್ರ.
ಹ್ಮ್
ಹೊಸದೇನೋ ಕಲ್ಕೊಂಡಂಗ ನೋಡ್ದಂಗ ಅನಿಸ್ತು. ನಾವು ತಂದಿರೋ ಕಸಗಳನ್ನ ಎಲ್ಲಂದ್ರಲ್ಲಿ ಬೀಸಾಕ್ಬೇಡ್ರಿ, ಡಸ್ಟ್ಬಿನ್ನಿಗೆ ಹಾಕ್ರಿ. ರೊಕ್ಕನೂ ಜಾಸ್ತಿ ಏನಲ್ಲ, ಒಂದು ನಾಲೆಜನು ಸಿಗ್ತೈತಿ.
ಮನೆಗೆ ಹೋಗೋಣ.
ಈಗ ಬಂದೇವಿ.
ಇಷ್ಟ ಆಯ್ತಾ?
ಅಲ್ಲ, ಈಗ ಬಂದೇವಿ.
ಮ್ಯೂಸಿಯಂ ಬಿಟ್ಟು ಬರಕ್ಕೆ ಮನಸ್ಸಿಲ್ಲಕಿಗೆ, ಆ ಟ್ರೈನ್ ಈ ಟ್ರೈನ್ ಅಡ್ಡಾಡ್ಕೊಂತ ಕುಂದ್ರಬೇಕಂತ. ನಾವಂತೂ ಈಗ ಮನೆಗೆ ಹೋಗ್ತೇವಪ್ಪ.
ಬಾಯ್ ಬಾಯ್.